Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿಯ ಬಸವಪ್ರಿಯ ವಾಣಿಜ್ಯ ಮತ್ತು ವಿಜ್ಞಾನ ಕಾಲೇಜು ವತಿಯಿಂದ ಆ, ಸ್ವಾಗತ ಸಮಾರಂಭ ಹಾಗೂ ಬ ಬಸವ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಪಂಡಮಠ ವಿರಕ್ತ ಮಠದ ಡಾಕ್ಟರ್ ಗುರುಬಸವ ಸ್ವಾಮೀಜಿಗಳು ವಹಿಸಿದ್ದರು. ಹಾಗೆಯೇ ಆ, ವಿಧಾನ ಪರಿಷತ್ ಸದಸ್ಯರಾದಂತಹ ಡಾಕ್ಟರ್ ಧನಂಜಯ ಸರ್ಜಿ, ಹಾಗೆಯೇ ಕಾಕನೂರ್ ನಾಗರಾಜ್, ಹಾಗೆಯೇ ವಡ್ನಾಳ್ ಜಗದೀಶ್, ಹಾಗೆ ಕಾಲೇಜಿನ ಪ್ರಾಚಾರ್ಯರಾದಂತಹ ಮದನ್ ಸಾಗರ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಅಂತ ಒಂದು ದೊಡ್ಡ ಕನಸು, ಒಂದು ಭ್ರಮೆ, ಕನಸಲ್ಲ ಅದು, ಒಂದು ಭ್ರಮೆಯನ್ನ ನಮ್ಮ ಬಹಳ ಜನ ಪೋಷಕರು ಇಟ್ಕೊಂಡಿರ್ತಾರೆ. ನೋಡಿ, ಕಳೆದ ಎರಡು ವರ್ಷದಿಂದ ನಮ್ಮ ಶಾಲೆಯಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಆರ್ನೂರ ಇಪ್ಪತ್ನಾಲ್ಕಕ್ಕೆ ಆರ್ನೂರ ಹದಿನಾಲ್ಕು ಮಾರ್ಕ್ಸ್ ಅನ್ನು ತೆಗೆದಿದ್ರು. ಆ ವಿದ್ಯಾರ್ಥಿ ಹೋಗಿ ಮಂಗಳೂರಿಗೆ ಹಾಕಿದ್ರು. ಪಿ ಯು ಸಿ ಎಷ್ಟು ಬಂತು ಅವರಿಗೆ? ಎಪ್ಪತ್ತು ಪರ್ಸೆಂಟ್ ಬಂತು. ಜಾಸ್ತಿ ಬರ್ಬೇಕಾಗಿತ್ತಲ್ಲ ಹೋದ್ಮೇಲೆ. ಓದಂತ ವಿದ್ಯಾರ್ಥಿಗಳು ಎಲ್ಲಿದ್ರು ಹೋಗೇ ಬರ್ತಾರೆ. ಈಗ ನೋಡಿ, ಸೆಕೆಂಡ್ ಪಿ ಯು ಸಿಲಿ ಸೈನ್ಸಲ್ಲಿ ಆರ್ನೂರು ಮಾರ್ಕ್ಸಿಗೆ ಆರ್ನೂರ ಅರವತ್ತೆಂಟು, ಅಲ್ಲ, ಆರ್ನೂರು ಮಾರ್ಕ್ಸಿಗೆ ಐನೂರ ಅರವತ್ತೆಂಟು ಮಾರ್ಕ್ಸ್ ತೆಗಿತಾರೆ. ಮತ್ತೆ ಯಾವ ಕಾಲೇಜುಗಳಿಗೆ ಕಡಿಮೆ ಅಲ್ವಾ? ನಮ್ಮ ಸ್ಥಳೀಯವಾದ ಮನೆ ಮದ್ದು, ಆ ಹಿತ್ತಲ ಗಿಡ ಮದ್ದಲ್ಲ ಅಂತ ಹೇಳ್ತೀವಲ್ಲ, ಹಂಗೆ ಆಗ್ಬಾರ್ದು. ನಮ್ಮ ನಮ್ಮ ಸುತ್ತದಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ವ್ಯವಸ್ಥೆಯೇ ನಾವು ಓದ್ಕೊಂಡು ಹೋಗ್ಬೇಕು. ಸಿಲೆಬಸ್ ಅಂದ್ರೆ ಇದು ಬಿಡಿ, ಸಿಲೆಬಸ್ ಬಿಟ್ಟಂತೆ ಯಾರು ಏನೋ ಪಾಠ ಮಾಡಲ್ವಲ್ಲ. ಸಿಲೆಬಸ್ ಬಿಟ್ಟು ಯಾರು ಏನೋ ಪಾಠ ಮಾಡೋದಿಲ್ಲ. ಆ ಸಿಲೆಬಸ್ ಮೂಲಕವಾಗಿ ಮಾಡ್ಬೋದು. ಹೇಳುವಂತ ಮೆಥಡ್ ಇರುತ್ತಲ್ಲ, ವಿಧಾನ ಇರುತ್ತಲ್ಲ, ಅದ್ರ ಮೇಲೆ ಬದಲಾವಣೆ ಆಗುತ್ತೆ. ಈಗ ಡಾಕ್ಟರ್ಗಳು ಎಲ್ಲರೂ ಕೂಡ ಈ ರೀತಿಯಾಗಿ ಮಾತಾಡೋದಿಲ್ವಲ್ವಾ? ಈ ರೀತಿಯಾಗಿ ಮಾತನಾಡ್ತಕ್ಕಂಥ ಡಾಕ್ಟರ್ಗಳು ಒಬ್ಬರೇ ಇಬ್ಬರೇ ಸಿಗ್ತಾರೆ. ಹಂಗಾಗಿ ನಾವೆಲ್ಲರೂ ಕೂಡ ವಿದ್ಯೆಯಲ್ಲಿ ಆಲೋಚನೆಯನ್ನ ಮಾಡಬೇಕು. ನಮ್ಮ ಸ್ಥಳೀಯವಾಗಿರ್ತಕ್ಕಂಥ ಕಾಲೇಜಿನಲ್ಲಿ ನಾವು ಚೆನ್ನಾಗಿ ಓದಬೇಕು. ಆ ಸಿಲೆಬಸ್ ಅನ್ನ ಬಿಟ್ಟು ಯಾರು ಕೂಡ ಪಾಠ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ನಾವು ದೂರದ ಬೆಟ್ಟದ ನಡುವೆ ಅಂತ ಬೇರೆ ಬೇರೆ ಕಡೆ ಹೋಗೋಕ್ಕಿಂತ ಸ್ಥಳೀಯವಾಗಿ ನಾವು ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕು. ನಮ್ಮ ಮಕ್ಕಳು ಒಳ್ಳೆಯದಾಗಬೇಕು. ನಿಮ್ಮ ಮುಂದೆ ಕಣ್ಮುಂದೆ ಇದ್ರೆ ನಿಮ್ಗೆ ಒಳ್ಳೆಯದಾಗುತ್ತೆ. ಎಲ್ಲೋ ತಗೊಂಡು ಬಿಡ್ತೀರಿ, ಅವ್ರು ಏನಾಗಿರ್ತಾರೋ ಏನು ಕಥೆನೋ ನಿಮಗೆ ಗೊತ್ತೇ ಆಗೋದಿಲ್ಲ. ಈ ರೀತಿಯಾಗಿರ್ತಕ್ಕಂಥ ಅವಾಂತರಗಳಿಗೆ ನಮ್ಮ ಪೋಷಕರು ಬಲಿಯಾಗಬಾರ್ದು. ಹೀಗಾಗಿ ಏನು ಸಮಾಜ ಸೇವೆ ಅಂತಂದ್ರೆ ನಮ್ಮ ಸರ್ಜಿ ಅವರು ಬಹಳಷ್ಟು ಸೇವೆ, ಶಿವಮೊಗ್ಗದಲ್ಲಿ ನಂಬರ್ ಒನ್ ಜಾಗದಲ್ಲಿದ್ದಾರೆ, ಒಳ್ಳೆ ಸ್ಥಾನದಲ್ಲಿದ್ದಾರೆ, ಒಳ್ಳೆ ಜಾಗದಲ್ಲಿದ್ದಾರೆ, ತುಂಬಾ ಒಳ್ಳೆಯ ಹೆಸರಿದೆ. ಅಂತ ಒಬ್ಬ ವ್ಯಕ್ತಿ ನಮ್ಮ ತಾಲೂಕಿನವರು, ನಮ್ಮ ಕಾಕನೂರವರು ಅಂದ್ರೆ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಅಂತವರ ಆದರ್ಶ ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತಷ್ಟು ಸ್ಫೂರ್ತಿಯಾಗಲಿ, ಮಾದರಿಯಾಗಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನಿಮ್ಮೆಲ್ಲ.
ವಿದ್ಯಾರ್ಥಿಗಳಿಗೂ ಒಳ್ಳೆಯದಾಗಲಿ ಅಂತೇಳಿ ಶುಭವನ್ನ ಕೋರಿ.
ಪ್ರಪಂಚದಲ್ಲಿ ಯಾರು ಮುಂದೆ ಇದ್ವಿ ಅನ್ನೋದು. ಪ್ರಪಂಚದ ಭಾರತಕ್ಕೆ ಒಂದು ವಿಶೇಷ ಸ್ಥಾನಮಾನ ಇದೆ. ಈ ಭಾರತಕ್ಕೆ ವಿಶೇಷ ಸ್ಥಾನಮಾನ ಇದೆ. ಏನು ಸ್ಥಾನಮಾನ ಇದೆ ಅಂತಂದ್ರೆ, ಪ್ರಪಂಚದ ಅತ್ಯಂತ ಪುರಾತನ ನಾಗರಿಕತೆ ಅಂದ್ರೆ ಅದು ಸಿಂಧು ನಾಗರಿಕತೆ. ಅದು ಇದ್ದಿದ್ದು ಭಾರತ ದೇಶದಲ್ಲಿ. ಪ್ರಪಂಚಕ್ಕೆ ಸೊನ್ನೆಯನ್ನ ಕಲಿಸ್ಕೊಟ್ಟಿದ್ದು ಭಾರತ ದೇಶ. ಡೆಸಿಮಲ್ ಸಿಸ್ಟಮ್ ಅನ್ನ ಕಲಿಸ್ಕೊಟ್ಟಿದ್ದು ಭಾರತ ದೇಶ. ಐಸ್ ಅನ್ನ ಕಂಡುಹಿಡಿದಿದ್ದು ಭಾರತ ದೇಶ. ಸಾವಿರದ ಒಂಬೈನೂರ ಎಂಟುನೂರ ತೊಂಬತ್ತರ ತನಕ ಪ್ರಪಂಚದಲ್ಲಿ ಡೈಮಂಡ್ನ ಪ್ರೊಡಕ್ಷನ್ ಹೇಗ್ ಮಾಡೋದು ಅಂತ ಗೊತ್ತಿಲ್ಲ. ನಾವು ಅನಾದಿ ಕಾಲದಿಂದ ಡೈಮಂಡ್ ಅನ್ನ ಪ್ರೊಡಕ್ಷನ್ ಮಾಡೋದನ್ನ ನಾವು ಕಲ್ತಿದ್ವಿ. ಅರ್ಥಮೆಟಿಕ್ಸ್, ಆಲ್ಜಿಬ್ರಾ, ಟ್ರಿಗ್ನೋಮೆಟ್ರಿಯನ್ನ ಸುಮಾರಷ್ಟು ಅಂಶಗಳನ್ನ ಕೊಟ್ಟಿದ್ದು ಭಾರತ ದೇಶ. ಈಗ ದೊಡ್ಡವರೆಲ್ಲ ಯೂನಿವರ್ಸಿಟಿಗೆ ಅಂತ ಅಮೆರಿಕಕ್ಕೆ, ಯು ಕೆಗೆ ಹೋಗ್ತೇವೆ. ಪ್ರಪಂಚದ ಬೇರೆ ಬೇರೆ ದೇಶಗಳಿಂದ ನಮ್ಮ ದೇಶಕ್ಕೆ ಓದೋದಕ್ಕೆ ಬರ್ತಾ ಇದ್ರು ನಳಂದ ಮತ್ತೆ ತಕ್ಷಶಿಲಾ ಯೂನಿವರ್ಸಿಟಿ. ಆ ನಳಂದ ಯೂನಿವರ್ಸಿಟಿ ಹೇಗಿತ್ತು ಅಂದ್ರೆ, ನಾಲ್ಕು ಏಳನೇ ಬಿ ಸಿಯಲ್ಲಿ ಸುಮಾರು ಹತ್ತು ಸಾವಿರ ಜನ ಪ್ರೊಫೆಸರ್ಸ್ ಇದ್ರು, ಲ- ಒಂದು ಲಕ್ಷ ಜನ ಸ್ಟೂಡೆಂಟ್ಸ್ ಅವಾಗ ಇದ್ರು. ಆ ನಳಂದ ಯೂನಿವರ್ಸಿಟಿ ಬೆಂಕಿ ಹಚ್ಚಿ ಸುಟ್ಟಾಗ ಆರು ತಿಂಗಳು ಬೇಕು ಆ ಬೆಂಕಿನ ಆ- ಅದು ಪುಸ್ತಕನೆಲ್ಲ ಸುಡಬೇಕು ಅಂದ್ರೆ, ಅಷ್ಟು ದೊಡ್ಡ ನಮ್ಮ ಲೈಬ್ರರಿ ಆ ನಳಂದ ಯೂನಿವರ್ಸಿಟಿಯಲ್ಲಿ ಇತ್ತು. ಅಂದ್ರೆ ಇವೆಲ್ಲವೂ ನೋಡಿದ್ರೆ ವಿಶೇಷತೆ ಏನು ಅನಿಸ್ಬೋದು ಅಂತ. ನಮಗೆ ಭೂಮಿಗೂ ಮತ್ತೆ ಸೂರ್ಯನಿಗೂ ಇರುವ ಡಿಸ್ಟೆನ್ಸ್ ಎಷ್ಟು ಅಂದ್ರೆ ಹದಿನೈದು ಕೋಟಿ ಕಿಲೋಮೀಟರ್. ಎಷ್ಟು? ಹದಿನೈದು ಕೋಟಿ ಕಿಲೋಮೀಟರ್ ಸೂರ್ಯನಿಗೆ ಭೂಮಿಗೆ ಇರುವಂತ ಡಿಸ್ಟೆನ್ಸ್. ಆ ಡಿಸ್ಟೆನ್ಸ್ ನ.